ಹಲ್ಲೆಲೂಯಾ. ಇಬ್ಬರು ಗಂಡ ಹೆಂಡತಿ ಸ್ಕೂಟಿ ಮೇಲೆ ನಡೆದಾರ, ನೆನ್ಪಿಟ್ಕೊ. ಹಲ್ಲೆಲೂಯಾ. ಎತ್ತಲ್ ಪಡೋದು ಹೆಂಗ ಅಂತ ಹೇಳತ್ತದ, ಚಂದ ಕೇಳ, ಚಂದ ಕೇಳ. ಹಲ್ಲೆಲೂಯಾ. ಇಬ್ಬರು ಗಂಡ ಹೆಂಡತಿ ಸ್ಕೂಟಿ ಮೇಲೆ ನಡೆದ್ರ ಐವತ್ ಅರವತ್ತು ಸ್ಪೀಡ್ ಸ್ಕೂಟಿ ನಡ್ಸ್ಲತ್ತಂದ್ ಗಂಡ ಹೆಂಡತಿ ಹೇಳ್ತಾಳಂತ, ಹಳ್ಳಗ್ರಿ ಹಳ್ಳಗ್ರಿ ಅಂತ ಹೇಳ್ತಾಳ. ಹಲ್ಲೆಲೂಯಾ. ಇವ ಆಯ್ತಮ್ಮ ಆಯ್ತಮ್ಮ ಅಂತ ನಡ್ಸ್ಕೋತ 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 ಹೆಡಿಕ್ ಹಾಕ್ಯಾನಂತ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಏನ್ ಮಾಡಿನಂತ ಕುತ್ಕಿ ಕೆಳಗ್ ಹಾಕ್ಯಾನಂತ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರಿಯ ದೇವ್ರ ಮಕ್ಕಳೇ, ಗಾಡಿ ಫಾಸ್ಟ್ ನಡೆದ ಆಕೆ ಹೇಳ್ತಾಳ, ಹಳ್ಳಗ್ರಿ ಹಳ್ಳಗ್ರಿ ಇಲ್ಲ, ಇವ ಹಳ್ಳಗ್ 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 ಹೋಗ್ಯಾನ ಇವನ. ಹಲ್ಲೆಲೂಯಾ. ಅವ ಎತ್ತಲ್ಪಟ್ಟನ. ಈಕಿ ಅರ್ಥ ಏನು ಗೊತ್ತಾ ಇದ್ರ ಒಳಗ? ಯಾರು ಕ್ರಿಸ್ತನಿಗೆ ಧರಿಸ್ಕೊಂಡ್ ಯಾರು ಕ್ರಿಸ್ತನ ಮಾರ್ಗದಾಗ ಇರ್ತಾರೋ ಸಡನ್ ಆಗಿ ದೇವರ ಪ್ರತ್ಯಕ್ಷತೆಯಲ್ಲಿ ಎತ್ತಲ್ಪಡ್ತಾರ. ಚಪ್ಪಾಳೆ ತಡ್ಬೇಕು. ಯಾರು ತಣ್ಣಗ್ ಬೀಲ್ಲ ಬೆಚ್ಚಗ್ ಬೀಲ್ಲ ಯಾರು ಇರ್ತಾರೋ ನಿಮ್ಮ ಬಾಜು ನಾ ಮ್ಯಾಕ್ ಹೋಯ್ತೇನೆ, ನೀವು ಇಲ್ಲ ಕೂಡ್ತೀರಿ. ಈಗ ಸದ್ಯ ದೇಶ ಜಸ್ಟ್ ದೇವ್ರು ಬರ್ತಾರಂತ ತಿಳ್ಕೊರಿ, ಈ ಸದ್ಯ ದೇವ್ರು ಬರ್ತಾರಂತ ತಿಳ್ಕೊರಿ. ನೀವು ದೀಕ್ಷಾನ ತಗೊಂಡಿರ ತಗೊಂಡಿಲ್ಲ ನನಗ್ ಕೊನೆ. ಅಲ್ಲೂಯ್ಯ. ಜಸ್ಟ್ ನೀವು ಬಂದಾರ ಎಷ್ಟೊಮ್ಮೆ ಹೊಂಟಾರ ಅಂತ ತಿಳ್ಕೊರಿ. ನಿಮ್ ಕೈದ ಬೈಬಲ್ ನೀವು prayer ನಾಗ ಇದ್ದೀರಿ, ನೀವು ಎತ್ತಲ್ ಪಡ್ತೀರಿ. ಬಾಜು ಕುಂತ್ ಫೋನ್ನಾಗ ಆಡ್ಸ ಪಿಕ್ಚರ್ ನೋಡ್ಕೊತಾ ಇರ್ತಾರಲ್ಲ, ಅವ್ರು ಬಿಡಲ್ ಪಡ್ತಾರೆ. ಹಲ್ಲೆಲೂಯಾ. ಅದಕ್ಕ ನಾ ಜಾಸ್ತಿ ವಿಷಯ ಏನ್ ಹೇಳತ್ತಿಲ್ಲ, ಆದರೆ ಇವರು ತಣ್ಣಗ್ ಬೀಲ್ಲ. ಇವತ್ತು ನಿಮ್ ಜೀವಿತ ಹಂಗದೇನೋ ನೆನ್ಪಿಟ್ಕೊಳ್ಳಿ. ಇವತ್ತು ನಿಮ್ ಲೈಫ್ ಹಂಗದೇನೋ ಚಂದ ಕೇಳಿ ಜಾಗ್ರತ. ಇವತ್ತು ನಿಮ್ ಲೈಫ್ ಆ ರೀತಿ ಅದೇನೋ ಚೇಂಜ್ ಆಗು, ಬದಲಾವಣೆ ಆಗು. ಇವತ್ತು ಈ ಪ್ರಾರ್ಥನೆ, ಈ ವಾಕ್ಯ ಇದನ್ನ ತಿಳಿಸೋದು ಒಂದೇ ಏನಂದ್ರ, ನೀ ತಣ್ಣಗ ಬೆಚ್ಚಗ ಬೇಡ, ಒಂದೇ ಆಗಿರು, ಕ್ರಿಸ್ತನಲ್ಲಿದ್ದಿ ಒಂದೇ ನೀರಾಗಿರು. ಚಪ್ಪಾಳೆ ತಡಬೇಕು. ಆ ತಣ್ಣ ನೀರು ಬೆಚ್ಚ ನೀರಲ್ಲ, ಜೀವ ಜಲದ ನೀರಾಗಿರ್ಬೇಕು. ಚಪ್ಪಾಳೆ ತಟ್ರಿ. ಯಾವ ನೀರಾಗಿರ್ಬೇಕು? ತಣ್ಣದ ಬೆಚ್ಚ ನೀರಲ್ಲ, ಜೀವ ಜಲದ ಒರತೆಗಳಾಗ್ಬೇಕು. ಚಪ್ಪಾಳೆ ತಡಬೇಕು.